ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಜಗನ್ಮಾತೆ ಅಕ್ಕ ಮಹಾದೇವಿಯವರ ವಚನ ಹಾಗೂ ಅದರ ಅರ್ಥವನ್ನ ತಿಳಿಯೋಣ. ಕೆಡದಿರೆ ಕೆಡದಿರೆ ಮೃಡನಡಿಯ ಹಿಡಿಯಿರೆ, ಕೆಡದಿರೆ ಕೆಡದಿರೆ ಮೃಡನಡಿಯ ಹಿಡಿಯಿರೆ, ದೃಢವಲ್ಲ ನೋಡಿರೆ ನಿಮ್ಮೊಡಲು, ದೃಢವಲ್ಲ ನೋಡಿರೆ ಸಂಸಾರ ಸುಖವು. ಚನ್ನಮಲ್ಲಿಕಾರ್ಜುನ ಬರೆದ ಅಕ್ಷರವು ತೊಡೆಯದ ಮುನ್ನ ಬೇಗ ಬೇಗ ಶಿವಶರಣೆನ್ನಿ. ಕೆಡದಿರೆ ಕೆಡದಿರೆ ಮೃಡನಡಿಯ ಹಿಡಿಯಿರೆ, ದೃಢವಲ್ಲ ನೋಡಿರೆ ನಿಮ್ಮೊಡಲು, ದೃಢವಲ್ಲ ನೋಡಿರೆ ಸಂಸಾರ ಸುಖವು. ಚನ್ನಮಲ್ಲಿಕಾರ್ಜುನ ಬರೆದ ಅಕ್ಷರವು ತೊಡೆಯದ ಮುನ್ನ ಬೇಗ ಬೇಗ ಶಿವಶರಣೆನ್ನಿ. ದೇವನನ್ನ ಒಲಿಸಲು ಬಂದ ಕಾಯ ಸ್ಥಿರವಲ್ಲ, ಇದರ ಸ್ವರೂಪವನ್ನ ಅರಿತಿದ್ದೇವೆ. ಈ ದೇಹ ನಾಶವಾಗುವ ಮುನ್ನವೇ ದೇವನನ್ನ ಮೊರೆ ಹೋಗಬೇಕು. ಅದಕ್ಕಾಗಿ ಆ ತಾಯಿ ಕೆಡದಿರೆ ಕೆಡದಿರೆ ಎಂದು ಎಚ್ಚರಿಸಿದ್ದಾಳೆ. ಮೃಡ ಅಂದರೆ ಶಿವನ ಪಾದವನ್ನ ಹಿಡಿಯಲು ಪ್ರೇರೇಪಿಸಿದ್ದಾಳೆ. ಮಾನವರೇ, ನಿಮ್ಮ ಒಡಲು ಶರೀರ ದೃಢವಲ್ಲ, ಇದು ಆರು ವಿಕಾರಗಳಿಂದ ಕೂಡಿದೆ. ಇದು ಒಂದೇ ತೆರನಾಗಿರುವುದಿಲ್ಲ ಮತ್ತು ಶರೀರದಿಂದ ಸಾಂಸಾರಿಕ ಸುಖವನ್ನ ಅನುಭವಿಸುವುದಾದರೆ ಅದು ಕ್ಷಣಿಕ. ಸಾಗರದಷ್ಟು ದುಃಖವಿದ್ದರೆ ಸಾಸಿವೆ ಕಾಳಿನಷ್ಟು ಮಾತ್ರ ಸುಖ. ಅದು ಕಾರಣ ದೇವನು ಬರೆದ ವಿಧಿಲಿಖಿತ ಮುಗಿಯುವ ಮುನ್ನವೇ ಬೇಗ ಬೇಗ ಶಿವನಿಗೆ ಶರಣು ಹೋಗುವಂತೆ ಕೇಳಿಕೊಂಡಿದ್ದಾಳೆ. ಅಕ್ಕನ ಕಳಕಳಿ ಅಪಾರವಾಗಿದೆ. ಕೆಡದಿರೆ ಕೆಡದಿರೆ ಮೃಡನಡಿಯ ಹಿಡಿಯಿರೆ, ದೃಢವಲ್ಲ ನೋಡಿರೆ ನಿಮ್ಮೊಡಲು, ದೃಢವಲ್ಲ ನೋಡಿರೆ ಸಂಸಾರ ಸುಖವು. ಚನ್ನಮಲ್ಲಿಕಾರ್ಜುನ ಬರೆದ ಅಕ್ಷರವು ತೊಡೆಯದ ಮುನ್ನ ಬೇಗ ಬೇಗ ಶಿವಶರಣೆನ್ನಿ, ಬೇಗ ಬೇಗ ಶಿವಶರಣೆನ್ನಿ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.